ಹರೇ ರಾಮ. Abhiruchi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನಿಮಗೆ ಅಡಿಕೆ ಸಿಂಗಾರದಿಂದ ಹಾರ ಮಾಡೋದನ್ನ ತೋರಿಸ್ಕೊಡ್ತೀನಿ. ನೋಡಿ, ನಮ್ಮ ಹಿತ್ತಲಿನಲ್ಲಿ ನಾನು ಅಡಿಕೆ ಸಿಂಗಾರ ಅಡಿಕೆ ಗಿಡವನ್ನ ನೆಟ್ಕೊಂಡಿದ್ದೀನಿ. ನಮ್ದು ಅಡಿಕೆ ತೋಟ ಇದೆ. ಇಲ್ಲಿ ಮನೆ ಹಿತ್ತಲಿನಲ್ಲೂ ಕೂಡ ಒಂದು ಅಡಿಕೆ ಗಿಡವನ್ನ ನೆಟ್ಕೊಂಡಿದ್ದೀನಿ. ಅದೀಗ ಸಿಂಗಾರ ಅದ್ರೊಳಗೆ ಬಿಟ್ಟಿದೆ. ಅದನ್ನ ಆ ಸಿಂಗಾರದಿಂದ ಸುಂದರವಾಗಿ ಹಾರ ಮಾಡ್ಕೊಂಡು ದೇವರಿಗೆ ಅಲಂಕಾರ ಮಾಡೋಕ್ಕೆ ಹೇಗ್ ನಾವು ಉಪಯೋಗಿಸೋದು ಅಂತ ನಿಮ್ಗೆ ತೋರ್ಸ್ಕೊಡ್ತೀನಿ. ಈಗ ನಾವು ಅಡಿಕೆ ಸಿಂಗಾರವನ್ನ ಕೊಯ್ಕೊಂಡು ಬಂದ್ಕೊಂಡಿದೀವಿ. ಅಡಿಕೆಯ ಸಿಂಗಾರ ಅಂತಂದ್ರೆ ಇದು ಅಡಿಕೆಯ ಹೂವು. ಇದನ್ನ ನಾವು ದೇವರ ಪೂಜೆನಲ್ಲಿ ಆ ಹಾಗೇನು ಕೂಡ ದೇವರಿಗೆ ಹೂವು ತರ ಏರಿಸ್ಬೋದು. ಅದರ ಹಾರವನ್ನು ಕೂಡ ಮಾಡ್ಕೋಬಹುದು. ಈ ಒಂದು ಅಡಿಕೆ ಸಿಂಗಾರದ ಹಾರವನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನೀಗ ತೋರ್ಸ್ಕೊಡ್ತೀನಿ. ಆ ಅದಕ್ಕೂ ಮುಂಚೆ ಹೂವಿನ ಹಾರ ಯಾಕೆ ಮಾಡ್ಕೋಬೇಕು, ಹೂವಿನ ಹಾರದ ಮಹತ್ವಗಳೇನು ಒಂದ್ ಸ್ವಲ್ಪ ನೋಡೋಣ. ಹೂವಿನ ಹಾರ ನಮ್ಮ ಸಂಪ್ರದಾಯದಲ್ಲಿ ಆ ಹೂವಿಲ್ದೇನೆ ಅಥವಾ ಹೂವಿನ ಹಾರಗಳಿಲ್ದೇನೆ ಯಾವುದೇ ದೇವರ ಪೂಜೆ ಹೋಮ ಹವನಗಳು ಯಾವುದನ್ನು ಕೂಡ ಆಗೋದಿಲ್ಲ. ಹೂವು ಇದ್ದಾವಾಗ್ಲೇನೆ ಪೂಜೆ ಸಂಪೂರ್ಣಗೊಳ್ಳೋದಲ್ವಾ? ಹೂವಿನ ಹಾರ ಬೇಕೇ ಬೇಕಾಗುತ್ತೆ. ಆ ಹೂವಿನ ಹಾರನ ನಾವು ಹೇಗ್ ಮಾಡ್ಕೊಳ್ಳೋದು? ಹೂವಿನ ಹಾರ ಕಟ್ಟೋದಲ್ಲದೆ ಮತ್ತೊಂದು ಮಹತ್ವ ಏನು ಅಂತಂದ್ರೆ, ನಾವು ನೆಟ್ಟು ನಾವು ಕಟ್ಟಿದ ಹಾರದಿಂದ ದೇವರ ಅಲಂಕಾರವನ್ನ ಮಾಡಿದ್ರೆ ಅದು ಸಂಪೂರ್ಣ ಅದರದ ಫಲ ನಮಗೆ ಸಿಗುತ್ತೆ ಅಂತ. ಅಂದ್ರೆ ನಾವು ಮಾಡ್ಕೊಂಡಾಗ ಅದ್ರ ಸಂಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈಗ ಪೂಜೆಗೆ ನಮಗ್ ಹೆಣ್ಮಕ್ಳಿಗೆ ಮುಡ್ಕೊಳಕ್ಕೂ ಕೂಡ ಹೂವಿನ ಹಾರ ಆ ಹೂವಿನ ದಂಡೆಗಳನ್ನ ನಾವು ಮಾಡ್ಕೋತೀವಿ. ಆ ಹೂವು ಮುಡ್ಕೊಳ್ಳೋದ್ರ ಮಹತ್ವಗಳೇನು, ಯಾಕೆ ಹೂವನ್ನ ಮುಡ್ಕೋಬೇಕು, ಅದನ್ನೆಲ್ಲ ನಾನು ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಇವಾಗ ದೇವ್ರಿಗೆ ಹೂವಿನ ಹಾರ ಮಾಡೋದು, ಇದನ್ನ ದಕ್ಷಿಣ ಕನ್ನಡ, ಕಾಸರಗೋಡ್, ಕೇರಳ ಅಲ್ಲೆಲ್ಲ ಇದು ಬೇಕೇ ಬೇಕು. ಇದ್ರ ಹೂವಿನ ಹಾರಗಳನ್ನ ತುಂಬಾ ಅವರು ದೇವರ ಪೂಜೆಗಳಿಗೆ ಬಳಸ್ತಾರೆ. ಅದನ್ನ ದೇವ್ರಿಗೆ ಅಲಂಕಾರಕ್ಕೆ, ಆಮೇಲೆ ಬಾಗಿಲಿಗೆ ತೋರಣ ತರ, ಆಮೇಲೆ ಮದುವೆಯಲ್ಲಿ ವಧುವರರಿಗೆ ಹಾಕುವ ಹಾರ ಕೂಡ ಸಿಂಗಾರದ ಹಾರವನ್ನೇ ಮಾಡ್ಕೊಳ್ಳೋದು. ಈ ಆ ಅಷ್ಟೆಲ್ಲ ಬಳಕೆ ಆಗುವ ಈ ಸಿಂಗಾರದ ಹಾರನ ಹೇಗ್ ಮಾಡ್ಕೊಳ್ಳೋದು ಅಂತ ನಾನೀಗ ನೋಡೋಣ, ತೋರಿಸ್ತೀನಿ. ನೋಡಿ, ಇದು ಕೊಯ್ಕೊ ಬಂದು ಇಟ್ಕೊಂಡಿದೀನಿ ಸಿಂಗಾರ ಅಡಿಕೆ ಹೂವು. ಇದನ್ನ ಹೀಗೆ ನೋಡಿ ಈ ರೀತಿ ಬಿಡಿಸ್ಕೊಳ್ಬೋದು. ನೋಡಿ, ಈ ರೀತಿ ಇರುತ್ತೆ.
ಈಗ ನಾನು ನಿಮಗೆ ತೋರ್ಸೋಕೆ ಅಂತ ಯಾವ ರೀತಿ ಬರುತ್ತೆ ಅಂತ ಗೊತ್ತಾದ್ರೆ ನಿಮಗೂ ಓ ನಾನು ಮಾಡ್ಕೋಬೇಕು, ನಾವು ಮಾಡ್ಬೇಕು ಅಂತ ಆ ಅನ್ಸತ್ತಲ್ವಾ? ಅದಕ್ಕೆ ನೋಡಿ ಈ ರೀತಿ ಕಟ್ಬಹುದು ಹಾರವನ್ನ. ನೋಡಿ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಈ ಒಂದು ನೋಡಿ ಕಡ್ಡಿ ತರ ಇದೆ, ಇದ್ರಲ್ಲಿ ಇಷ್ಟೆಲ್ಲ ಮಾಡ್ಕೋಬಹುದಾ ಅಂತ ಅನ್ಸುತ್ತಲ್ಲ. ನಾನೀಗ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಿಂಗಾರನ ನಾವೀಗ ಈ ಸಿಂಗಾರದ ಹೂವಿನ ಕಡ್ಡಿ ಕಡ್ಡಿ ತರ ಇರುತ್ತೆ ಇದು ಹೂವು. ಈ ಕಡ್ಡಿಗಳನ್ನ ನಾವು ಕತ್ರಿಯ ಸಹಾಯದಿಂದ ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಕಡ್ಡಿ ಕಡ್ಡಿಯಾಗಿರುತ್ತೆ. ಇಲ್ಲಿ ನೋಡಿ ಅಡಿಕೆ, ಇದು ಮಣಿ ಅಡಿಕೆ ಆಗಕ್ಕೆ ಪ್ರಾರಂಭ ಆಗಿದೆ. ಇದನ್ನ ಕಡ್ಡಿನ ಕಟ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ಉದ್ದ ಹಾರ ಬೇಕೋ ಅಷ್ಟು ಉದ್ದದಷ್ಟು ಕಟ್ ಮಾಡ್ಕೊಂಡ್ಮೇಲೆ ಹಾರವನ್ನ ಕಟ್ಟಕ್ಕೆ ಪ್ರಾರಂಭ ಮಾಡ್ಬೇಕು. ಅಡಿಕೆ ಈ ಅಡಿಕೆ ಸಿಂಗಾರ ಈ ಹೂವೊಂದೇ ಅಲ್ದೇನೆ ಅಡಿಕೆಯನ್ನು ಕೂಡ ಯಾವುದೇ ಪೂ ನಾವು ಸಾಮಾನ್ಯವಾಗಿ ಪೂಜೆಗಳನ್ನ ಮಾಡಿದಾಗ ತಾಂಬೂಲ ಇದ್ರ ನೈವೇದ್ಯ ಮಾಡ್ತೀವಲ್ವ, ಆವಾಗ ಕೂಡ ಅಡಿಕೆನೂ ಕೂಡ ಬೇಕಾಗತ್ತೆ. ಹಾಗೆ ಅಡಿಕೆ ಹೂವನ್ನು ಕೂಡ ಹಾರ ಮಾಡ್ಕೋಬಹುದು. ಈಗ ನಾನು ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಅದು ಎಲ್ಲಿಂದ ಸ್ಟಾರ್ಟ್ ಆಗಿರುತ್ತೋ, ಈಗ ಅಡಿಕೆ ಬಿಟ್ ಸಣ್ಣ ಮಣಿ ಆಗಿದೆಯಲ್ಲ ಅಲ್ಲಿಂದ ಅದನ್ನ ಕಟ್ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಕಟ್ ಮಾಡಿ ನಮಗೆ ಎಷ್ಟು ಉದ್ದ ಹಾರ ಬೇಕೋ ಅಷ್ಟು ಒಂದು ಅಂದಾಜು ಒಂದು ಇಪ್ಪತ್ತು ಮೂವತ್ತು ಆ ರೀತಿ ಕಡ್ಡಿಗಳನ್ನ ಕಟ್ ಮಾಡಿ ಇಟ್ಕೊಂಡು ಹಾರವನ್ನ ಕಟ್ಟಕ್ಕೆ ಈ ರೀತಿ ಅದ್ರದ್ದು ಬುಡ ಉದ್ದ ಬೇಕಾಗುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ಬುಡದಲ್ಲೇ ಹಾಕಿ ಕಟ್ ಮಾಡ್ಕೋಬೇಕು ಈ ರೀತಿ. ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಒಂದಿಷ್ಟು ಕಟ್ ಮಾಡ್ಕೊಂಡಾದ್ಮೇಲೆ ಸ್ಟಾರ್ಟ್ ಮಾಡ್ಕೊಂಡು ಆಮೇಲೆ ಮಾಡೋದು. ಅದರ ಕಟ್ಟುವ ವಿಧಾನ ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ನಾನೀಗ ಸಿಂಗಾರವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ತರ ಕಡ್ಡಿಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಹೂವು ಅಂತಂದ್ರೆ ಭಗವಂತನ ಅದ್ಭುತವಾದ ಸುಂದರವಾದ ಸೃಷ್ಟಿಗಳಲ್ಲೂ ಒಂದು ಹೂವುಗಳು. ಆ ಹೂವುಗಳನ್ನ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ ದೇವರನ್ನ ಸಂಪ್ರೀತಿಗೊಳಿಸಿ ಅವನಿಂದ ಆ ವರವನ್ನ ಅಥವಾ ಕೃಪೆಯನ್ನ ಪಡ್ಕೊಳ್ಳೋದು ನಮ್ಮ ಒಂದು ಸಂಸ್ಕೃತಿ ಹಾಗೂ ಸಂಪ್ರದಾಯ. ಆ ಒಂದು ಆಹಾರಗಳಲ್ಲಿ ನಾನು ಹೂವಿನ ಹಾರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ನಂಗೆ ಹೂವುಗಳು ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ.
ಎಲ್ಲ ಅಂದ್ರೆ ಎಲ್ಲ ರೀತಿಯ ಹಾರಗಳನ್ನು ಕಟ್ತೀನಿ. ಎಲ್ಲ ಏನ್ ಎಷ್ಟೆಲ್ಲ ಈಗ ಹೂವಿನ ಹಾರಗಳಿದೆಯೋ ಅದೆಲ್ಲವನ್ನು ಕೂಡ ಕಟ್ತೀನಿ. ಅಥವಾ ಯಾವ್ದಾದ್ರೂ ಹೊಸದಾಗಿ ನೋಡಿದ್ರೆ ಹೊಸದಾಗಿ ನೋಡಿದ್ರೆ ಕಲಿಬೇಕು ಅಂತಿಲ್ಲ, ನೋಡಿದ್ರು ಓ ಇದು ಹೀಗೆ ಮಾಡಿದ್ದು ಅಂತ ನೋಡ್ಕೊಂಡು ನಾನು ಮಾಡ್ತೀನಿ. ತುಂಬಾ ಹೂವಿನ ಹಾರಗಳ ಹಾರಗಳನ್ನು ಮಾಡಿದ್ದೀನಿ. ಹಾರಗಳ ಸ್ಪರ್ಧೆಗಳಿಗೆ ಹೋಗಿ ಬಹುಮಾನಗಳು ಕೂಡ ಬಂದಿದೆ. ಹಾಗೆ ಮಾತೆಯರಿಗೆ, ಮಕ್ಕಳಿಗೆಲ್ಲ ಹೂವಿನ ಹಾರದ ಕ್ಲಾಸ್ಗಳನ್ನು ಕೂಡ ಮಾಡಿದ್ದೀನಿ. ಆನ್ಲೈನ್ ಕ್ಲಾಸು ಹಾಗೂ ಆಫ್ಲೈನ್ ಕ್ಲಾಸ್ಗಳನ್ನು ಕೂಡ ಮಾಡಿದ್ದೀನಿ. ಬೇಸಿಗೆ ಶಿಬಿರಗಳು, ಶಾಲೆ ಮಕ್ಕಳು ಹಾಗೂ ಮಾತೆಯರೆಲ್ಲ ನಾನು ಸುಂದರವಾಗಿ ಹಾರಗಳನ್ನು ಮಾಡಿದಾಗ ಆ ನಮಗೆ ಹೇಳ್ಕೊಡು ಹೇಳ್ಕೊಡು ಅಂತ ಹೇಳಿದಾಗ ಹೇಳಿ ಕ್ಲಾಸ್ಗಳನ್ನೆಲ್ಲ ಅರೇಂಜ್ ಮಾಡಿ ಕರೆದಾಗ ನಾನು ಹೋಗಿ ಕ್ಲಾಸ್ಗಳನ್ನು ಕೂಡ ಮಾಡಿದ್ದೀನಿ. ಇನ್ನು ನಾನು ಸಭೆ ಸಮಾರಂಭಗಳಿಗೆ ಹೋಗುವಾಗ ಸು ಸುಂದರವಾಗಿರೋ ಚಂದ ಚಂದ ಬೇರೆ ಬೇರೆ ವೆರೈಟಿ ಡಿಸೈನಿನ ಹಾರಗಳನ್ನ ಮುಡ್ಕೊಂಡು ಹೋಗ್ತಿದ್ದೆ. ಆಗೆಲ್ಲ ಹೇಗ್ ಮಾಡಿರೋದು ಹೇಗ್ ಮಾಡಿರೋದು ಅಂತ ಎಲ್ಲರೂ ನನ್ನನ್ನ ಆ ಒಮ್ಮೆ ಜಡೆ ಮುಟ್ಟಿ ನನ್ನ ನಾನು ಸುಟ್ಕೊಂಡಿರೋ ಹಾರವನ್ನು ಮುಟ್ಟಿ ನನ್ನೆಲ್ಲ ಮಾತಾಡ್ಸಿದ್ರು, ಎಷ್ಟು ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಅಂತ. ತುಂಬಾ ಅತ್ಯಂತ ನಾನು ಇಷ್ಟಪಡೋ ಕಲೆಗಳ ಅಂದ್ರೆ ನನಗೆ ಒಲ್ದಿರೋ ಕಲೆ ಅಂದ್ರೆ ಇದು ಹೂವಿನ ಹಾರ. ನಾನು ಕೂಡ ಹೂವಿನ ಜೊತೆಗಿರಕ್ ತುಂಬಾ ಇಷ್ಟಪಡ್ತೀನಿ. ಆಗಾಗ ಏನೋ ಗೊತ್ತಿಲ್ಲ, ನಂಗೆ ಹೂವಿನ ಹಾರ ಕಟ್ಟೋದು ಅಂದ್ರೆ ತುಂಬಾ ಇಷ್ಟ. ನಿದ್ದೆ ಬಿಟ್ಟು ಕಟ್ಟು ಅಂದ್ರೂನು ನಾನು ಕಟ್ತಾ ಇರ್ತೀನಿ. ಆ ಹೂವಿನ ಹಾರಗಳನ್ನೆಲ್ಲ ನಾನು ನಿಮ್ ಜೊತೆಗೆ ಮಾಡಿ ತೋರಿಸ್ತೀನಿ, ಹೇಳ್ಕೊಡ್ತೀನಿ. ಇವಾಗ ನಾವು ಈ ಅಡಿಕೆ ಹೂವಿನ ಹಾರವನ್ನ ಕಟ್ಟೋಣ. ನೋಡಿ, ಇದನ್ನ ಕಟ್ಟಕ್ಕೆ ತುಂಬಾ ಸುಲಭ ಆಗೋದು ಹಾಗೂ ಚೆನ್ನಾಗಿ ಬರೋದು ಬಾಳೆ ನಾರು. ಬಾಳೆ ನಾರನ್ನ ಉಪಯೋಗಿಸಿ ಮಾಡ್ಕೊಂಡ್ರೆ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಆ ಹೂವಿನೊಟ್ಟಿಗೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ ಕೇಳಿರ್ತೀರಲ್ವಾ, ನಾರು ಅಂದ್ರೆ ಅದು ಬಾಳೆ ನಾರು. ಈಗೆಲ್ಲ ಬೇರೆ ಬೇರೆ ರೀತಿಯ ನಾವು ದಾರಗಳನ್ನ ನಾವು ಬಳಸ್ತೀವಿ. ನಾನೀಗ ಇಲ್ಲಿ ದಾ ಹೂ ಕಟ್ಟುವ ಸಾ ನಾರ್ಮಲ್ ದಾರನ್ನ ಯಾವಾಗ್ಲೂ ಬಳಸ್ತೀವಲ್ವ ಹೂ ಕಟ್ಟಕ್ಕೆ, ಆ ದಾರವನ್ನ ನಾನಿಲ್ಲಿ ಬಳಸಿದೀನಿ. ಆದ್ರೆ ಈಗ ನಿಮಗ್ ತೋರ್ಸಕ್ಕೆ ಉಲ್ಲನ್ ತಗೊಂಡಿದೀನಿ. ಯಾಕೆ ಅಂತಂದ್ರೆ ದಪ್ಪ ಇರುತ್ತೆ, ನಾನ್ ಹೇಗ್ ಕಟ್ಟದೆ ದಾರ ಹೇಗೆ ಆ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ. ಉಲ್ಲನಲ್ಲಿ ಕಟ್ಟಿದ್ರು ಕೂಡ ಚೆನ್ನಾಗೇನೆ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ಗೊತ್ತಾಗತ್ತೆ ನಾನ್ ದಾರ ಆ ಕಡೆ ಈ ಕಡೆ ತಗೊಂಡಿರೋದು ಹೇಗೆ ತಗೊಂಡೆ ಅಂತ. ಹಾಗಾಗಿ ನಾನೀಗ ಉಲ್ಲನ್ ತಗೊಂಡಿದ್ದೀನಿ. ಈಗ ನೋಡಿ, ಉಲ್ಲನ್ ಇರುತ್ತಲ್ವ, ಇಷ್ಟುದ್ದ ತಗೊಂಡಿದ್ದೀನಿ, ಇಷ್ಟುದ್ದ. ಅದನ್ನ ಸರಿಯಾಗಿ ಮಧ್ಯ ಅರ್ಧ ಮಾ ಈ ರೀತಿ ತಗೋಬೇಕು, ಮಧ್ಯಕ್ಕೆ ಇಟ್ಕೋಬೇಕು. ಸ ನಾ ಸಾಮಾನ್ಯವಾಗಿ ನಾರ್ಮ್ ಸಾದಾ ಹೂವಿನ ಹಾರ ಕಟ್ಟುವಾಗ ನಾವೇನ್ ಮಾಡ್ತೀವಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಲ್ವಾ, ಇದು ಹಾಗಲ್ಲ, ಈ ರೀತಿ ಕರೆಕ್ಟ್ ಮಧ್ಯಕ್ಕೆ ಇಟ್ಕೊಂಡು ಪ್ರಾರಂಭ ಮಾಡ್ಬೇಕು.
ಈಗ ಈ ಸಿಂಗಾರದ ಕಡ್ಡಿಯನ್ನ ಈ ರೀತಿ ಎರಡು ತಗೋಬೇಕು. ಇದರಲ್ಲಿ ಬೇರೆ ಬೇರೆ ರೀತಿ ಕಟ್ಟೋದು ಮತ್ತೆ ತುಂಬಾ ಡಿಸೈನ್ಗಳಿದೆ. ನಾನೀಗ ನಿಮ್ಗೆ ಸುಲಭವಾಗಿ ಅಂದ್ರೆ ಬೇಸಿಕ್ ಅಲ್ಲಿ ಫಸ್ಟ್ ಮೊದಲನೇ ಕಲ್ತ್ಕೊಳ್ಳುವಾಗ ಸುಲಭವಾಗಿ ಹೇಗ್ ಕಲ್ತ್ಕೊಳ್ ಮಾಡೋದೋ ಅದನ್ನ ತೋರ್ಸ್ಕೊಡ್ತೀನಿ ನೋಡಿ. ಈ ರೀತಿ ಎರಡು ಇಟ್ಕೊಳ್ಳೋದು. ಎರಡು ಇಟ್ಕೊಂಡ್ಮೇಲೆ ಸಾ ಸಾದಾ ಹೂವಿನ ಮಾಲೆ ಕಟ್ಟೋಕ್ ಬರೋರಾಗಿದ್ರೆ ಸಾದಾ ಹೂವಿನ ಮಾಲೆ ಕಟ್ಟೋಕ್ ಹೇಗೆ ಗಂಟು ಹಾಕೋತೀವೋ ಹಾಗೆ ಗಂಟು ಹಾಕೊಳ್ಳೋದು. ಒಂದ್ ವೇಳೆ ಅದು ಗೊತ್ತಿಲ್ಲ ಅಂತ ಆದ್ರೆ ನೋಡಿ ಹೀಗೆ ಈ ರೀತಿ ಇರುತ್ತಲ್ಲ, ಕೆಳಗಡೆ ಭಾಗದಲ್ಲಿ ಒಂದ್ಸಲಿ ದಾರವನ್ನ ಸುತ್ಕೊಂಡ್ ಬರೋದು. ಹೀಗಿರುತ್ತಲ್ಲ, ಕೆಳಗಡೆ ಭಾಗದಲ್ಲಿ ದಾರವನ್ನ ಒಂದ್ಸಲಿ ಸುತ್ಕೊಂಡ್ ಬರೋದು. ಆಮೇಲೆ ಬೆರಳುಗಳ ಹೆಬ್ಬೆರಳು ಹಾಗೂ ಎಲ್ಲಾ ಬೆರಳುಗಳ ಈ ರೀತಿ ಸಹಾಯದಿಂದ ನೋಡಿ ಬೆರಳುಗಳ ಮೇಲೆ ಈ ರೀತಿ ತಗೊಂಡು ಮೇಲ್ಭಾಗದಲ್ಲಿ ಹೀಗೆ ತಂದು ಗಂಟು ಹಾಕೋಬೇಕು. ಸಾದಾ ಮಾಲೆಯನ್ನ ಮಕ್ಕಳಿಗೆಲ್ಲ ಫಸ್ಟ್ ಕಲಿಸುವಾಗ ಸಾದಾ ಮಾಲೆಯನ್ನೇ ಹೇಳ್ಕೊಟ್ಕೊ ಹೇಳ್ಕೊಡೋದು. ಈಗ ನಾನು ಸಿಂಗಾರ ಕಟ್ಟೋದು ತೋರಿಸ್ತಿದ್ದೀನಲ್ವ, ಸಾದಾ ಮಾಲೆ ತರ ಗಂಟು ಹಾಕೊಳ್ಳೋದು. ಈಗ ಬಲಭಾಗದಲ್ಲಿರುವ ದಾರದ ಮೇಲ್ಗಡೆ ಈ ರೀತಿ ನೋಡಿ, ಇದೆರಡರ ಪಕ್ಕದಲ್ಲಿ ಮೂರನೇದೀಗ ಎರಡಿದೆ ಆಲ್ರೆಡಿ, ಮೂರನೇದನ್ನ ದಾರದ ಮೇಲೆ ಇಟ್ಕೊಂಡಿದೀನಿ. ಇಲ್ಲಿ ಎಡಭಾಗದಲ್ಲೂ ದಾರ ಇದೆ. ಈ ದಾರವನ್ನ ಹೀಗ್ ತಗೊಬರ್ಬೇಕು, ಆ ಒಂದು ಸಿಂಗಾರದ ಕಡ್ಡಿಯ ಮೇಲೆ ತರಬೇಕು. ದಾರವನ್ನ ಬಲಭಾಗದ ದಾರ ಈ ಕಡೆ, ಅಂದ್ರೆ ದಾರವನ್ನ ಕಡ್ಡಿಯ ಆಚೆ ಈಚೆ ಮಾಡಿ ತಗೊಂಡ್ರೆ ಆಯ್ತು ಅಷ್ಟೇ, ಯಾವುದೇ ಗಂಟಿಲ್ಲ, ಆಯ್ತಾ? ಹೀಗಾದ್ಮೇಲೆ ನೋಡಿ ಮೂರು ಆಗಿದೆ. ಈಗ ಈ ದಾರದ ಮೇಲೆ ಮೊದಲನೇ ಕಡ್ಡಿ ಇರುತ್ತಲ್ಲ, ಈ ಮೊದಲನೇ ಕಡ್ಡಿಯನ್ನ ಈ ರೀತಿ ಮಡ್ಚಬೇಕು. ಹೀಗೆ ಮಡ್ಚಿ ದಾರ ಇದೆ, ಈ ಕಡೆ ಇರೋ ದಾರವನ್ನ ಆ ಕಡೆ, ಆ ಕಡೆ ಇರೋ ದಾರವನ್ನ ಈ ಕಡೆ ಹೀಗೆ ತಗೊಂಡ್ರಾಯ್ತು. ಒಂದ್ ಮೊದಲನೇ ಕಡ್ಡಿಯ ಅರ್ಧ ಭಾಗ ಈಗ ಮಡ್ಚಿದೆ, ಈ ಕಡೆ ಅರ್ಧ ಭಾಗ ಇದೆಯಲ್ಲ, ಇದನ್ನ ಹೀಗೆ ಮಡ್ಚ್ಕೊಂಡು ತರೋದು. ಮತ್ತೆ ದಾರವನ್ನ ಆಚೆ ಈಚೆ ತಗೊಳ್ಳೋದು. ನೋಡಿ ದಾರ ಹೀಗಿದೆ. ಈಗ ಮೊದಲನೇ ಕಡ್ಡಿ ಮಡ್ಚಾದ್ಮೇಲೆ ಈಗ ಎರಡು ಕಡ್ಡಿ ಉಳಿತಲ್ವಾ, ಎರಡು ಕಡ್ಡಿ ಉಳಿದಾಗ ಹಾರ ಮುಂದುವರಿಬೇಕಲ್ಲ, ಇದನ್ನೇ ಮಡ್ಚೋದಲ್ಲ, ಮೂರನೇ ಕಡ್ಡಿಯನ್ನು ಇಟ್ಕೋಬೇಕು. ಹೀಗೆ ದಾರದ ಮೇಲೆ ಇಟ್ಕೋತಾ ಇದ್ದೀನಿ ನಾನು, ಸರಿ ನೋಡ್ಕೊಳ್ಳಿ. ಆಮೇಲೆ ಇಟ್ಕೊಂಡು ಮತ್ತೆ ದಾರವನ್ನ ಆಚೆ ಈಚೆ ತಗೊಳ್ಳೋದು, ಆಯ್ತಾ? ಈಗ ಮೂರಾಯ್ತಲ್ವಾ, ಮೊದಲನೇದನ್ನ ಮಡ್ಚಬೇಕು. ಯಾವುದು ಮೊದಲನೇದಿದೆಯೋ ಅದನ್ನ ಮಡ್ಚಬೇಕು. ನೋಡಿ ಈ ರೀತಿ ಮತ್ತೆ ದಾರವನ್ನ ಆಚೆ ಈಚೆ ತಗೊಳ್ಳೋದು. ಹಾಗೆ ಈ ಕಡೆದ್ರಲ್ಲೂ ಅದರ ಅರ್ಧ ಭಾಗ ಈ ಕಡೆ ಇದೆಯಲ್ಲ ಅದನ್ನ ಹೀಗೆ ಮಡಚಿ ತಗೊಳ್ಳೋದು. ಹೀಗೆ ಮುಂದುವರಿಸ್ತಾ ಹೋಗೋದು. ಎರಡ ಇದ್ದಾಗ ಮೂರನೇ ಕಡ್ಡಿಯನ್ನ ಮತ್ತೆ ದಾರದ ಮೇಲೆ ಈ ರೀತಿ ಇಟ್ಕೊಳ್ಳೋದು. ಹೀಗೆ ದಾರವನ್ನ ಆಚೆ ಈಚೆ ತಗೊಳ್ಳೋದು. ಮೊದಲನೇದನ್ನ ಮಡಚಿ ದಾರವನ್ನ ಆಚೆ ಈಚೆ ತಗೊಳ್ಳೋದು. ನೋಡಿ, ಹೀಗೆ ಯಾವುದೇ ಕಾರಣಕ್ಕೂ ಈ ಹೆಬ್ಬೆರಳು ಮತ್ತೆ ಮಧ್ಯದ ಬೆರಳ ಮೇಲೆ ನಾನು ಇದನ್ನ ಕಟ್ತಾ ಇಟ್ಕೊಂಡು ಕಟ್ತಾ ಹೋಗ್ತಾ ಇರ್ತೀನಿ. ಅದನ್ನ ಬಿಡಬಾರ್ದು. ಈ ಕೈ ಆಕ್ಷನ್ ಮಾಡ ಆಗುತ್ತೆ, ಕಡ್ಡಿನ ಕೊಡುತ್ತೆ, ದಾರವನ್ನೆಲ್ಲ ತಗೊಳುತ್ತೆ. ಎಡಗೈ ಇರುತ್ತಲ್ಲ, ಈ ಹೆಬ್ಬೆರಳು ಯಾವುದೇ ಕಾರಣಕ್ಕೂ ಹಾರ ಮುಗಿಯೋವರೆಗೂ ಆಕ್ಷನ್ ಮಾಡೋಗಿಲ್ಲ. ಒಂದ್ ವೇಳೆ ಮಧ್ಯದಲ್ಲಿ ಎದ್ದು ಹೋಗ್ಬೇಕು, ಏನೋ ಕೆಲ್ಸ ಇದೆ ಎದ್ದು ಹೋಗ್ಬೇಕು ಅಂದ್ರೆ ಗಂಟು ಹಾಕಿಟ್ಟು ಒಂದ್ ನಾಟ್ ಹಾಕಿಟ್ಟು ಹೋಗ್ಬೇಕು. ಅದನ್ನ ನಾನ್ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ತರ ಬರುತ್ತೆ ಇದು. ಸ್ಟಾರ್ಟಿಂಗ್ ಅಲ್ಲಿ ಈ ರೀತಿ ದಾರ ಹೀಗ್ ಬರುತ್ತೆ, ಹೇಗೆ ನೋಡಿ ಹೀಗ್ ಬರುತ್ತೆ, ಕಾಣಿಸ್ತಾ ಇದ್ಯಾ? ಈ ರೀತಿ ಬಂದಿರುತ್ತೆ. ಸ್ವಲ್ಪ ನಾನು ನಿಮ್ಗೆ ಕಟ್ಟಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಯಾವ ಕಾರಣಕ್ಕೂ ಇಲ್ಲಿ ನೀವು ಹೆಬ್ಬೆರಳನ್ ಬಿಡೋದ್, ನನಗೀಗ ಗ್ರಿಪ್ ಇದೆ, ನಾನು ಇಲ್ಲಿ ಹಿಡ್ಕೊಂಡಿದೀನಿ, ಆದ್ರೆ ಇದನ್ನ ಬೆರಳನ್ ತೆಗಿಬಾರ್ದು. ನೋಡಿ, ಈಗ ತೋರಿಸ್ತೀನಿ. ಹೀಗೆ ಮುಂದುವರ್ಸ್ಕೊಂಡ್ ಹೋಗೋದು ನೋಡಿ. ನೋಡಿ, ಈ ರೀತಿ ಮುಂದುವರ್ಸ್ಕೊಂಡು ಹೋಗೋದು. ಒಂದು ಫೋಲ್ಡ್ ಮಾಡಾದ್ಮೇಲೆ ಮತ್ತೊಂದು ಕಡ್ಡಿನ ದಾರದ ಮೇಲೆ ಇಟ್ಕೊಂಡು ನೋಡ್ಕೊಳ್ಳಿ. ನಾನು ಯಾವುದೇ ಕಾರಣಕ್ಕೂ ಎಡಭಾಗದ ಬೆರಳನ್ನ ಇದನ್ನ ತೆಗಿಯಲ್ಲ. ಅದನ್ನ ತೆಗೆದ್ರೆ ಅದು ಸಡ್ಲ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಗಂಟಿಲ್ವಲ್ಲ, ಗಂಟು ಇಲ್ಲದೆ ಇರೋದಕ್ಕೆ ಸಡ್ಲ ಆಗ್ತಾ ಹೋಗುತ್ತೆ. ಅವಾಗ ಹಾರ ಚೆನ್ನಾಗಾಗಲ್ಲ. ಅದನ್ನೊಂದು ನೆನಪಲ್ಲಿ ಇಟ್ಕೋಬೇಕು, ಗ್ರಿಪ್ ಇಟ್ಕೋಬೇಕು ಅಲ್ಲಿ. ಈ ರೀತಿ ಮಾಡ್ತಾ ಹೋಗೋದು. ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ಕೋಬೋದು. ಇದನ್ನ ಈಗ ನಾನು ಎರಡ್ ಕಡ್ಡಿ ಇಟ್ಕೊಂಡ್ ಕಟ್ಟಿದ್ದನ್ನ ಮೂರ್ ಕಡ್ಡಿ ಇಟ್ಕೊಂಡ್ ಕಟ್ಟಿದ್ರೆ ಇನ್ನೂ ತುಂಬಾ ಸುಂದರವಾಗಿ ಬರುತ್ತೆ. ಆದ್ರೆ ಕಲಿಯುವವರಿಗೆ ಫಸ್ಟ್ ಮೊದಲು ಬೇಸಿಕ್ ಕಲಿ ಗೊತ್ತೇ, ಫಸ್ಟ್ ಕಲಿತಾ ಇದ್ದೀನಿ ಅಂತಿದ್ದವರಿಗೆ ಹೀಗ್ ಕಲ್ತ್ಕೊಂಡ್ರೆ ಕಲಿಯಕ್ಕೆ ಸುಲಭ ಆಗುತ್ತೆ ಅಂತ ನಾನು ಇದನ್ನ ತೋರ್ಸ್ಕೊಟ್ಟಿದ್ದೀನಿ. ಆಮೇಲೆ ಮುಂದಿನ ವಿಡಿಯೋಗಳಲ್ಲಿ ನಾನು ಮೂರು ಕಡ್ಡಿ ಇಟ್ಕೊಂಡು ಹ್ಯಾಕ್ ಕಟ್ಟೋದು, ಅದ್ರ ಜೊತೆಗೆ ಇದ್ರೆ ನೋಡಿ ಹೂ ಹಾಕಿದೀನಿ, ಹೂವೆಲ್ಲ ಈಗ ಹೂವು ಹಾಕಿದೀನಲ್ವಾ, ಈ ರೀತಿ ಹೂವೆಲ್ಲ ಹಾಕೊಂಡು ಹೇಗ್ ಕಟ್ಕೊಂಡು ಹೋಗೋದು ಎಲ್ಲ ತೋರ್ಸ್ಕೊಡ್ತೀನಿ ನೋಡಿ.
ಈ ರೀತಿ ಇಟ್ಕೊಂಡು ದಾರವನ್ನ ಆಚೆ ಈಚೆ ತಗೊಳ್ಳೋದು, ಹೀಗೆ ಫೋಲ್ಡ್ ಮಾಡಿ ಈ ರೀತಿ ಹೀಗಿರುತ್ತೆ. ಇಷ್ಟ ಹೀಗೆ ಕಟ್ತಾ ಇರ್ಬೇಕಿದ್ರೆ ಈಗ ಇದನ್ ಬಿಟ್ಟು ಹೋಗಂಗಿಲ್ಲ. ನಿಮ್ಗೆಲ್ಲೋ ಒಂದ್ ಮಾರು ಎರಡ್ ಮಾರು ಕಟ್ಕೊಳ್ಬೇಕಾಗಿ, ಅಥವಾ ಒಂದ್ ಮಾರಾದ್ರೂ ಒಂದ್ ಒಂದ್ ದೇವ್ರ ಫೋಟೋಕ್ಕೂ ಹಾಕೋಬೇಕು ಅಂತ ಇರುತ್ತೆ. ಅವಾಗ ಮಧ್ಯದಲ್ಲಿ ಎದ್ದು ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ. ಈಗ ನೋಡಿ, ದಾರ ಹೀಗಿದೆಯಲ್ಲ, ಇದನ್ನ ಒಂದ್ ಗಂಟ್ ಹಾಕ್ಬೇಕು. ಹಾಗೆ ಬಿಟ್ರೆ ಇದೆಲ್ಲ ಬಿಚ್ಚೋಗುತ್ತೆ. ಯಾಕೆಂದ್ರೆ ನಾವ್ ಇಷ್ಟೊತ್ರವರೆಗೂನು ಗಂಟೆ ಹಾಕಿಲ್ವಲ್ಲ, ಇದು ಗಂಟಿಲ್ದೇ ಇರೋ ಹಾರ ಇದು, ಆಯ್ತಾ? ಈ ರೀತಿ ಆಚೆ ದಾರನ ಆಚೆ ಈಚೆ ತಗೊಂಡು ಗಂಟ್ ಹಾಕ್ತಿವಲ್ವಾ, ಆ ರೀತಿ ಗಂಟ್ ಹಾಕೋಬೇಕು. ಒಂದು ಗಂಟ್ ಹಾಕೊಂಡ್ರೆ, ನಾನು ಇದನ್ನ ಹಾರ ಮುಗ್ಸುವಾಗ ಗಂಟ್ ಹಾಕೋದ್ ತೋರಿಸ್ತೀನಿ, ಅವಾಗ ನಿಮಗ್ ಗೊತ್ತಾಗುತ್ತೆ. ಗಂಟ್ ಹಾಕೊಂಡ್ರೆ ಅದನ್ನ ಬಿಟ್ಟು ನೀವು ಎದ್ದು ಹೋಗ್ಬೋದು. ತೋರಿಸ್ತೀನಿ ಈಗ ನೋಡಿ. ಹ ನೋಡಿ, ಈಗ ನೀವು ಬಿಟ್ರೆ ಅದು ಬಿಚ್ಚೋಗಲ್ಲ ಕಡ್ಡಿ. ನೋಡಿ, ನಾನೀಗ ಗಂಟ್ ಹಾಕಿದೀನಿ, ಈ ರೀತಿ ಬಿಚ್ಚೋಗಲ್ಲ. ಈಗ ನೀವೆಲ್ಲೋ ಮಧ್ಯದಲ್ಲಿ ಎದ್ದು ಹೋಗ್ಬೇಕು, ಮತ್ ಬಂದ್ ಮಾಡ್ತೀನಿ ಅಂತಿದ್ದಾಗ ಈ ತರ ಗಂಟ್ ಹಾಕಿಟ್ಟು ಹೋಗ್ಬೇಕು. ಈಗ ಸುಮ್ ಈ ಗಂಟ್ ಹಾಕಿದೀನಲ್ವಾ, ಈಗ ಇನ್ನೊಂದ್ ಕಡ್ಡಿ ಇಟ್ಟು ತೋರಿಸ್ತೀನಿ. ಅದಾದ್ಮೇಲೆ ಹಾರನ್ ಮುಗ್ಸೋದ್ ಹೆಂಗೆ ಅಂತ ತೋರ್ಸ್ಕೊಡ್ತೀನಿ ನೋಡಿ. ಗಂಟ್ ಹಾಕಿ ಇಟ್ಕೊಂಡು ಮತ್ತೆ ಅದೇ ತರನೇ ಮುಂದುವರ್ಸ್ಕೋಬೋದು, ಏನು ತೊಂದರೆ ಆಗಲ್ಲ. ಈ ರೀತಿ ಎಷ್ಟುದ್ದ ಬೇಕೋ ಅಷ್ಟುದ್ದದವರೆಗೂ ನಾವು ಕಟ್ತಾ ಹೋಗ್ಬೋದು. ಈಗ ನೋಡಿ, ಇಷ್ಟ ಆಯ್ತಲ್ವಾ? ಈಗ ಎರಡಿದೆ. ಈಗ ನಮ್ಗೆ ಹಾರ ಮುಂದುವರ್ಸೋದ್ ಬೇಕಾಗಲ್ಲ, ನಿಲ್ಸ್ಬೇಕು. ಹೇಗ್ ನಿಲ್ಸೋದು? ಮತ್ತೆ ಈಗ ಈ ದಾರದ ಮೇಲೆ ಕಡ್ಡಿ ಇಡೋ ಹಾಗಿಲ್ಲ. ಎರಡನೇದಿದೆಯಲ್ಲ, ಎರಡು ಇದ್ರೊಳ ಇದ್ರಲ್ಲಿ ಹೀಗೆ ಮಾಡೋದು. ಇಲ್ಲೂ ಎರಡಿದೆ, ಹೀಗೆ ಅದನ್ನ ತಗೊಳ್ಳೋದು. ಈಗ ಒಂದ್ ಉಳಿತು, ಒಂದನ್ನು ಕೂಡ ಅದೇ ರೀತಿ ಫೋಲ್ಡ್ ಮಾಡಿ ಈ ರೀತಿ ಎಲ್ಲದು ಫೋಲ್ಡ್ ಆಯ್ತಲ್ವಾ? ಈಗ ಕಟ್ಟೋಣ, ತೋರಿಸ್ತೀನಿ ನೋಡಿ. ಹೀಗಿರುತ್ತಲ್ಲ, ಇದನ್ನ ಈ ರೀತಿ ಗಂಟ್ ಹಾಕಿದ್ರೆ ಆಯ್ತು. ಒಂದು ಗಂಟ್ ಅಥವಾ ಎರಡು ಗಂಟು ಹಾಕಿಟ್ಬಿಟ್ರೆ ಅದು ಬಿಚ್ಚೋದಿಲ್ಲ. ಈ ರೀತಿ ಗಂಟು ಹಾಕೊಂಡ್ರೆ ಆಯ್ತು. ಹೀಗೆ ನೀವು ಎಷ್ಟು ಉದ್ದ ಬೇಕಾದ್ರೂ ಈ ರೀತಿ ಸಿಂಗಾರದ ಹಾರವನ್ನ ಮಾಡ್ಕೋಬಹುದು. ನೋಡಿ, ಸುಂದರವಾಗಿ ಕಾಣಿಸ್ತಿದೆ ಅಲ್ವಾ?
ಈ ರೀತಿ ದೇವರ ಪೂಜೆಗೆಲ್ಲ ಸಿಂಗಾರದ ಹಾರವನ್ನ ಮಾಡ್ಕೋಬಹುದು. ನೋಡಿದ್ರಲ್ವಾ, ಸುಂದರವಾಗಿ ಅಡಿಕೆ ಹೂವಿನಿಂದ ಸಿಂಗಾರ ಹಾರವನ್ನ ಮಾಡೋದನ್ನ ತೋರ್ಸ್ಕೊಟ್ಟಿದೀನಿ. ನೀವು ಕೂಡ ಮಾಡ್ಕೋಬಹುದು. ಇಷ್ಟೊತ್ತವರೆಗೂ Abhiruchi ಚಾನೆಲ್ನ ಈ ವಿಡಿಯೋನ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಧನ್ಯವಾದಗಳು.